ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಈಗ ಟೈಮ್ ಹನ್ನೊಂದುವರೆ ಆಗ್ಯದ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು ಇವತ್ತು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಊಟ ಅದೆಲ್ಲ ಆಗ್ಯದ್ರಿ. ಬಟ್ಟೆ ಭೀ ಒಗದು ಹಾಕಿನಿ, ಬಟ್ಟೆ ಒಗ್ಯವನ ಆಗ್ಯಾವ ಎಲ್ಲರದು ಊಟ ಅದೆಲ್ಲ ಆಗ್ಯದ. ಮತ್ತು ಈಗ ಮೋಟ್ರ್ ಚಾಲು ಮಾಡಕ್ಕೆ ಹೊಂಟೀನಿ ರೀ. ಕಡ್ಲಿಗೆ ನೀರು ಬಿಡಬೇಕು. ಈಗ ಎರಡನೇ ಸರ್ತಿ ರೀ ಕಡ್ಲಿಗೆ ನೀರಿದು. ಮೊದ್ಲು ಒಂದು ಸಾರಿ ಹಾಕಿದೇವು ರೀ ನೀರು. ಈಗ ಇದು ಹಾಂ ಎರಡು ಸಾರಿ ಹಾಕಿದೇವು ರೀ, ಇದು ಮೂರನೇ ಸರ್ತಿ ರೀ. ಈಗ ಇದೊಂದು ಸಾರಿ ಹಾಕಿದೇವು ಅಂದ್ರೆ ಕಡ್ಲಿ ರಾಶಿಗೆ ಬರ್ಬೋದು ರೀ. ಈಗ ಹೂವು ಬಂದ್ರಿ ಕಡ್ಲಿ, ಅದಕ್ಕೀಗ ಮೋಟ್ರ್ ಚಾಲು ಮಾಡಕ್ಕೆ ಬಂದೀನಿ. ಮೋಟ್ರ್ ಚಾಲು ಮಾಡಿ ಇನ್ನು ಹೋಗ್ಬೇಕು ರೀ ಹೊಲಕ್ಕೀಗ. ಹೊಲ್ಗಳಂತೂ ಕರೆಕ್ಟ್ ಮಾಡ್ಯಾರ ರೀ ಯಜಮಾನ್ರು. ಈಗ ಮೋಟ್ರ್ ಚಾಲು ಮಾಡ್ತೀನಿ ರೀ. ಮೋಟ್ರ್ ಅಂತೂ ಚಾಲು ಮಾಡೀನಿ ರೀ. ಬಾಯಾಗ ನೀರು ನೋಡ್ರಿ, ಅಲ್ಲೇ ರೀ ಬಾಯಾಗ ನೀರು. ಮತ್ತು ಅಲ್ಲಿ ಬೋರಲ್ಲಿ ನೀರು ಕಾಣಿಸ್ತಿರ್ಬೋದು ರೀ. ಅಲ್ಲಿ ನೋಡ್ರಿ ಬೋರಲ್ಲಿ ನೀರನ್ನು ಬಾವಿಗೆ ಹಾಕ್ತೀವಿ ರೀ. ಅಂದ್ರೆ ಬೋರಲ್ಲಿ ನೀರು ಬಾವಿಗೆ ಹಾಕ್ತೇವೆ, ಬಾವಿ ನೀರ ಹೊಲಕ್ಕೆ ಬೀಳ್ತೇವೆ ರೀ. ಈ ಕಡೆ ಟಮಾಟಕ್ಕಾಗಿರ್ಬೋದು. ಈಗ ಮತ್ತೆ ಅಲ್ಲಿ ಹಿರಿ ಹಾಕ್ಯಾರ್ರಿ. ಅದು ಮೊದ್ಲು ಹಿರಿ ಇತ್ತಲ್ರಿ, ಎಲ್ಲ ಹಿರಿ ತೆಗೆದು ಈಗ ಮತ್ತೆ ಭೀ ಹಿರಿ ಹಾಕ್ಯಾರ್ರಿ. ಆ ಕಡೆ ಹೀರಿಗೆ ಟಮಾಟ್ಯಾಕ ಮತ್ತು ಈ ಕಡೆ ಕಡ್ಲಿಗೆ ಎಲ್ಲದಕ್ಕೆ ನೀರ ಈ ಬಾವಿ ಒಳಗಿಂದ ನೀರು ಬಿಡ್ತೇವೆ ರೀ. ಆದ್ರೆ ಬೋರಲ್ಲಿ ನೀರು ಏನವಲ್ರಿ ಹೊಲಕ್ಕೆ ಬಿಡಂಗಿಲ್ಲ ರೀ ಅವ, ಬಾವಿಗೆ ಹಾಕ್ತೇವೆ ರೀ. ಬಾವಿಲಿಂತ ಹೊಲ ಒಳಗೆ ಬಿಡ್ತೇವೆ ನೋಡ್ರಿ ನೀರೆಲ್ಲ. ಈಗ ಕಡ್ಲಿ ಹೊಲಕ್ಕೆ ಹೋಗ್ಬೇಕ್ರಿ. ಈಗ ಪೈಪ್ಗಳು ಒಂದ ಎಲ್ಲೆಲ್ಲಿ ಉಸ್ತಾವೋ ಏನೇನು ಮಾಡ್ತಾವೋ ಗೊತ್ತಿಲ್ಲ ರೀ. ಹೋಗಿ ನೋಡ್ಬೇಕ್ರಿ. ಯಾಕಂದ್ರೆ ಇಷ್ಟು ದಿನ ನೀರು ಬಿಟ್ಟಿಲ್ಲಲ್ರಿ ಕಡ್ಲಿಗೆ. ಈಗ ಕಡ್ಲಿಗೆ ನೀರು ಬಿಡ್ಲಾರ್ದ ಮತ್ತೆ ಒಂದು ಇಪ್ಪತ್ತು ದಿವಸ ಆಗ್ತಾ ಬಂತ್ರಿ. ಹಾಗಾಗಿ ಈಗ ಪೈಪ್ಗಳೆಲ್ಲ ಎಲ್ಲೆಲ್ಲಿ ಉಸ್ತಾವೋ ಏನೇನು ಮಾಡ್ತಾವೋ ನೋಡ್ಬೇಕ್ರಿ. ಯಜಮಾನ್ರು ಬೇರೆ ಇಲ್ರಿ, ಅವ್ರ ಊರಿಗೆ ಹೋಗ್ಯಾರ್ರಿ ಇವತ್ತೊಂದು ಸ್ವಲ್ಪ. ಅದಕ್ಕೀಗ ನಾನೇ ನೋಡ್ಕೋಬೇಕ್ರಿ ಕಡ್ಲಿಗೆ ನೀರು. ಕಡ್ಲಿದಾಗ ಭೀ ಸದಿ ಬೇರೆ ತೆಗಿಲಿತ್ತಾರ್ರಿ. ನಾನು ಒಂದು ಸ್ವಲ್ಪ ಹೋಗ್ಬೇಕ್ರಿ ಸದಿ ತೆಗಿಲಕ್ಕ ಹಾಗೆ. ಯಾಕಂದ್ರೆ ಒಂದೊಂದು ತಾಸು ಹೋಗಿ ತೆಗ್ದಿದ್ದು ಮಾತು ಮಾತು ಬೇರೆ ಆಗ್ತದ್ರಿ ಸದಿ ಹೊಡೆದಿದ್ದ. ಅದಕ್ಕೆ ಈಗ ಸಮೃದ್ಧಿ ಅಂತ ಆಟ ಆಡ್ಲಿಕ್ಕತ್ತಾಳ್ರಿ ಆಕಿ ಹೊರಜಿ ಸಂಬಲ್ಯಕ. ಈಗ ನಾನು ನೀರೆಲ್ಲ ನೋಡಿ ಕರೆಕ್ಟಾಗಿ ನೀರೆಲ್ಲ ಕಡೆಗೆ ಸರಿಯಾಗಿ ನಡ್ದಾವ ಇಲ್ಲಿ ನೋಡ್ಕೊಂಡು ಪೈಪವು ಎಲ್ಲಿ ಹುಚ್ಚಿಲ್ಲ ಇಲ್ಲಿ ನೋಡಿ ಮತ್ತು ಮನೆಗೆ ಹೋಗ್ಬೇಕ್ರಿ. ಮನೆಗೆ ಹೋಗಿ ನಮ್ಮ ಗೌರಿಗೆ ಎಮ್ಮೆ ಕರಿಗೆಲ್ಲ ಏನೋ ಕಟ್ಟಿ ಬರ್ಬೇಕ್ರಿ. ಮೈಲಕ್ಕ ಮೈಲಕ್ಕ ಕಟ್ಟಿ ಬಂದು ಸಮೃದ್ಧಿಗೆ ಒಂದು ಸ್ವಲ್ಪ ಮನಗಿಸ್ಬಿಟ್ಟು ಸದಿ ಹೊಡ್ಲಿಕ್ಕೆ ಬರ್ತೀನಿ ರೀ. ಪೈಪ್ ಒಂದೇನೇನಾಗ್ಯವೋ ಏನಿಲ್ಲೋ ಈಗ ಬರತಕ ನೀರಿಂದಂತೂ ಆವಾಜ್ ಹೊಂಟೋದ್ರಿ, ಕೇಳಿಸ್ತಿರ್ಬೋದ್ರಿ ಇಲ್ಲಿ ನಿಮ್ಗೆ. ಇಲ್ಲೇ ನೋಡ್ರಿ ಪೈಪ ಉಚ್ಚಿ ಬಿಟ್ಟದ. ಇದು ಪೈಪನ್ನು ಕೂಡಿಸ್ಬೇಕು. ಈಗ ನೋಡ್ರಿ ಇಲ್ಲಿ ಪೈಪ್ ಉಸ್ದಲ್ಲಿ ಇದು ಜಾಯಿಂಟ್ ಮಾಡ್ಬೇಕ್ರಿ, ಸಿಲೆಕ್ಷನ್ ಅದು ಹಚ್ಬಿಟ್ಟು. ಅದಕ್ಕೆ ನೋಡ್ರಿ ಯಜಮಾನ್ರಿ ಅಂತಂದ್ರೆ ಅವರೇ ಮಾಡ್ಕೊಂತಿದ್ರು ಎಲ್ಲ, ಅವ್ರಿಗೆ ಮಾಡ್ಸಲ್ಯಾಕ ನನಗೆ ಹೈರಾಣ ಬಂದದ್ರಿ.
ಪೈಪಿಂದ ಕನೆಕ್ಷನ್ ನೀರೊಂದು ಹೊಂಟವ್ರಿ ಇದ್ರಾಗಿನ. ನೀರು ಬೇರೆ ಇರಬಾರ್ದಂತ್ರಿ, ಫೋನ್ ಮಾಡಿ ಹೇಳಿದೆ ಅವರು, ನೀರು ಹಸಿ ಇರಬಾರ್ದು ಊದ್ರಾಗಂತ. ನೀರೆಲ್ಲ ಖಾಲಿ ಮಾಡ್ಬೇಕ್ರಿ ಇದ್ರಂದು ನೀರು. ನಾವು ಹೊಂಟವ್ರಿ ಪೈಪ್ನ್ಯಾಗ ನೀರು ಇದ್ರಂದ್ ಭೀ ಹೊಂಟವ, ಇದ್ರಂದ್ ಭೀ ಹೊಂಟವ. ಎರಡು ಒಳಗಿಂದ ನೀರೇ ಹೊಂಟವ್ರಿ ಇದ್ರಾಗ. ಇದಕ್ಕೆ ಈ ಪೈಪಿಗೆ ಒಂದು ಸ್ವಲ್ಪ ಸುಲೆಕ್ಷನ್ ಹಚ್ಚಿ ಜಾಯಿಂಟ್ ಮಾಡ್ಕೋಬೇಕ್ರಿ. ಅದಕ್ಕೆ ನೋಡ್ರಿ ಇಲ್ಲಿ ಸುಲೆಕ್ಷನ್ ಡಬ್ಬಿ ತೊಗೊಂಬಂದಿನಿ. ಈಗ ಇವ ಸ್ವಲ್ಪ ನೀರೆಲ್ಲ ಖಾಲಿ ಆದ್ಮೇಲೆ ಎಲ್ಲ ನೀರು ಒರೆಸಿ ಇದ್ರ ಮೇಲೆ ಸುಲೆಕ್ಷನ್ ಹಚ್ಚಿಬಿಟ್ನಂತಂದ್ರೆ ಪೈಪ ಜಾಯಿಂಟ್ ಆಗಿಬಿಡ್ತಾವ್ರಿ. ಅದ್ರಾಗ ಇಲ್ಲಿ ಇರ್ಬಿ ಒಂದ್ ಆಗ್ಯಾವ್ರಿ, ಕೆಂಪಿರು ಹೋಗ್ಯಾವ, ಹುಲ್ಲು ಕಡಿತಾವ್ರಿ ಅವು ಅಂತ. ಪೈಪಿನ ಮೇಲೆ ಇಲ್ಲಿ ಕಾಣಿಸ್ತಾವ, ಏನು ಮಾಡ್ತಾವ್ರಿ ನಿಮ್ಗೆ ಇಲ್ಲ ಆಗ್ಬಿಟ್ಟಾವ ನೋಡ್ರಿ. ನೀರು ಒಂದಿನ ಖಾಲಿನೇ ಆಗಲ್ಲಾಗ್ಯಾವ್ರಿ. ನನ್ನ ಕೈಗೆ ಹತ್ತತ್ರಿ, ಅದಕ್ಕೆ ಪಟ್ನೆ ತೊಳ್ಕೊಂಡ್ಬಿಟ್ಟು ನಾನು. ಯಾಕಂದ್ರೆ ಸುಲೆಕ್ಷನ್ ಹೋಗಂಗಿಲ್ರಿ, ನನ್ನ ಕೈನ ಕಿತ್ಕೊಂಡ್ ಬರ್ತದ್ರಿ ಅದು. ಅದಕ್ಕೆ ಮೊದ್ಲು ಕೈ ತೊಳ್ಕೊಂಡ್ರಿ. ಹಚ್ಬಿಟ್ಟಿನ್ರಿ. ಈಗ ಏನು ಮಾಡ್ತದ ಒಂದ ಸ್ವಲ್ಪ ಹೊತ್ತು ಬಿಡಬೇಕು, ಏನು ಮಾಡಬೇಕು ಯಜಮಾನ್ರಿಗೆ ಫೋನ್ ಹಚ್ಚಿ ಕೇಳ್ತೀನಿ ರೀ.
ಒಂದು ಸ್ವಲ್ಪ ಹೊತ್ತು ಒಣಗ್ಬೇಕಂದ್ರೆ ಯಜಮಾನ್ರು ಅಂತಂದ್ರೆ ಸ್ವಲ್ಪ ಹೊತ್ತು ಬಿಟ್ಟು ಮೋಟ್ರ್ ಚಾಲು ಮಾಡ್ತೀನಿ ರೀ. ಸ್ಕ್ರೂ ಡ್ರೈವರ ತೊಗೊಂಡು ಹೋಗ್ತೀನಿ. ಈಗ ಹೋಗಿ ಮೋಟ್ರ್ ಚಾಲು ಮಾಡಿ ನೋಡ್ತೀನಿ ರೀ, ಪೈಪ ಊಸ್ತು ಏನು ಮಾಡ್ತದೋ. ಅದಕ್ಕೆ ಈಗ ಹೋಗಿ ಮೋಟ್ರ್ ಚಾಲು ಮಾಡಿ ನೋಡೋದಂದ್ರೆ ಗೊತ್ತಾಗ್ತದೆ ರೀ. ಒಂದು ಐದು ನಿಮಿಷ ಬಿಟ್ರಿ ನಾನು ಹಚ್ಬಿಟ್ಟು, ಅದಕ್ಕೆ ಒಂದು ಐದು ನಿಮಿಷ ಬಿಟ್ಟು ಚಾಲು ಮಾಡಂತ ಹೇಳಿದ್ರಿ ಯಜಮಾನ್ರು, ಫೋನ್ ಹಚ್ಚಿರಿ ಅವರು. ಅದಕ್ಕೀಗ ಚಾಲು ಮಾಡಿ ನೋಡ್ತೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ನೀರಿನ ಅಂಶ ಐತಂತಂದ್ರೂ ಕುಂದ್ರಂಗಿಲ್ಲ ಅಂತ್ರಿ ಅದು. ಅದಕ್ಕೆ ನೋಡ್ಬೇಕ್ರಿ ಈಗ ಹೋಗಿ. ಈಗ ನೋಡ್ರಿ ಪೈಪ್ ಅಂತೂ ಉಚ್ಚಿಲ್ರಿ. ಈಗ ಅಲ್ಲಿ ತಿರುವಟ್ಟಿದ್ದಲ್ಲಿ ಅಷ್ಟ ಒಂದು ಸ್ವಲ್ಪ ನೀರು ಹೊಂಟಾವ್ರಿ. ಆದ್ರೆ ಈಗ ನಾನೇನು ಪೈಪ ಸುಲಕ್ಷಣ ಹಚ್ಚಿ ಕೂಡ್ಸಿನಲ್ರಿ, ಅಲ್ಲಂತೂ ಒಂದು ಹನಿನೂ ನೀರು ಹೊಂಟಿಲ್ಲ ನೋಡ್ರಿ. ಈಗ ಕರೆಕ್ಟಾಗಿ ಕುಂತದ್ರಿ. ನಾನು ಸುಮ್ಮನೆ ಸಿಕ್ಕಂಗೆ ಒತ್ತು ಬಿಟ್ಟೀನಿ ರೀ. ಅಂದ್ರೆ ನನಗದು ಸುಲಕ್ಷಣ ಅಷ್ಟೊಂದು ಸರಿಯಾಗಿ ಹಚ್ಲಿಕ್ಕೆ ಬರ್ಲಿಲ್ಲ ರೀ. ಇನ್ನೊಂದು ಸ್ವಲ್ಪ ಸರಿತೇನೋ ಅನ್ಸಕತ್ತರಿ ಅದು ಪೈಪ್ ನೋಡಿದ್ರ. ಈಗಿನ ಒಟ್ಟಕ್ಕಂತೂ ಆಗ್ಯದ್ರಿ. ಮತ್ತು ಯಜಮಾನ್ರು ಬಂತಾನೆ ಸರಿಯಾಗಿ ಕುಂತಿದ್ದಿಲ್ಲಪ್ಪ ಅಂತಂದ್ರೆ ಅವರ ಬಂದ ಚಂದ ಕುಂದ್ರಸ್ತಾರೆ. ಅದಕ್ಕೆ ಕುಂದ್ರಿಸಿ ಆಮೇಲೆ ಸುಲಕ್ಷಣ ಹಚ್ತಾರೆ ರೀ. ಹಾಂ, ಈಗ ನೀರ ಹೊಲ್ದಾಗ ಈ ಕಡೆ ಈ ಕಡೆ ನಡ್ದಾವ ನೋಡ್ಬೇಕ್ರಿ. ಆ ಕಡೆ ಈ ಕಡೆಗೆ ಭೀ ಸದಿನೂ ಹೊಡ್ಲಿಕತ್ತಾರ್ರಿ, ಅಲ್ಲಿ ಕಾಣಿಸ್ತಿರ್ಬೋದ್ರಿ. ಹಾಂ ನೋಡ್ರಿ ಹುಡುಗ, ಸಣ್ಣ ಹುಡುಗನ ಬಿಸಿಲ್ನಾಗ ಬಂದನ್ರಿ ಅವ್ರ ಮಮ್ಮಿ ಸಂಗಟ ಇವತ್ತ. ಅವ್ರ ಮಮ್ಮಿ ಬ್ಯಾಡ ಅಂದ್ರೆ ಭೀ ಇವತ್ತ ಶನಿವಾರ ಅಲ್ರಿ, ಅದಕ್ಕೆ ನಾನು ಇವತ್ತೊಂದು ದಿವ್ಸ ಬರ್ತೀನಿ ಮಮ್ಮಿ ಅಂತೇಳಿ ಬಂದಾನಂತ್ರಿ. ಆ ಅಕ್ಕೋರ್ ಮಗರಿ ಅಲ್ಲೇ ನಿಂತಾರಲ್ರಿ, ಅವ್ರ ಮಗ ನೋಡ್ರಿ ಆ ಹುಡುಗ. ಕಡ್ಲಿಗೆ ಪೈಪ್ ಅಂತ್ರ ಅಲ್ಲಿ ಹಾಕ್ಯಾರ್ರಿ ನೀರು ಹೊಲಕ್ಕೆ. ಕಡ್ಲಿಗೆ ಇದು ಸದಿ ಹೊಡ್ದಿ ಹೊಲ ನೋಡ್ರಿ ಇದು. ನೋಡ್ರಿ ಹಿಂಗಾಗ್ಯದ ಕಡ್ಲಿ, ಹೂವು ಬಿಟ್ಟದ್ರಿ ಈಗ ಕಡ್ಲಿ ಅಂತೂ. ಇಲ್ಲಿ ನೋಡ್ರಿ ಹೊಂಟಾವ ಕಡ್ಲಿಗೆ ನೀರ. ಅವ್ರ ಸದಿ ಹೊಡೆ ಕಡೆ ಹೋತಾ ಏನು ಮಾಡ್ತಾವ ನೋಡ್ಬೇಕ್ರಿ. ನೋಡಿ ಪೈಪ್ ಒಂದು ಸ್ವಲ್ಪ ಎತ್ಬಿಟ್ಟು ಹಾಕ್ತೀನಿ ರೀ ಆ ಕಡೆ ಹೊಲತ್ತು ಅಂತಂದ್ರೆ. ನೋಡ್ರಿ ಇಲ್ಲೇ ನಡ್ದಾವ ನೀರು, ಈ ಕಡೆ ಬರ್ತಾವ ಅಂತ ಅನ್ಸಕತ್ತದ್ರಿ. ಒಂದು ಸ್ವಲ್ಪ ಪೈಪ ಸರ್ಸಿ ಹಾಕ್ತೀನಿ ರೀ. ಈಚೆ ಕಡೆ ಹಾಕದಂತಂದ್ರೆ ಹಿಂಗೆ ಹೋತಾವ್ರಿ ನೀರು. ಈಗ ನೋಡ್ರಿ ನಾನು ಎಲ್ಲ ದನ ಕರ ಕಟ್ಟೋ ಆದ್ಮೇಲೆ ಲೈಟ್ ಹೋದ್ ಹೋದ್ರಿ. ಲೈಟ್ ಹೋದ್ಮೇಲೆ ಮತ್ತು ಮೋಟ್ರ್ ಚಾಲು ಮಾಡೇನ್ರಿ. ಮತ್ತು ಪೈಪ್ ಉಚ್ಚದ್ರಿ, ಅದೇ ಪೈಪ. ಅದು ನಾನು ಆಗತ್ತೆ ಹೇಳಿದ್ನಲ್ರಿ, ನಾನು ಬರಾಬರಿ ಕುಂತಿಲ್ಲ ಅದು ಅಂತ ಅನ್ಸಕತ್ತಂತೇಳಿ. ಆದ್ರೆ ಈಗ ಎಕ್ದಮ್ ಪ್ರೆಷರ್ಲಿಂತ ಉಚ್ಚಿ ಬಿಟ್ಟದ್ರಿ ಅದು ಪೈಪ. ಈಗ ಮತ್ತೊಂದು ಸ್ವಲ್ಪ ಸುಲೆಕ್ಷನ್ ಮೆತ್ತೀನಿ ರೀ. ಅಂದ್ರೆ ಈ ಸರ್ ಆಗಳೇ ಒಂದು ಸ್ವಲ್ಪ ಸ್ವಲ್ಪ ನೀರು ಇತ್ತಿನವ್ರಿ, ಹಾಗಾಗಿ ಬರಾಬರಿ ಕುಂತಿಲ್ರಿ ಅದು ಸುಲೆಕ್ಷನ್ನ. ಅದಕ್ಕೀಗ ಪೂರ್ತಿ ನೀರೆಲ್ಲ ಒರ್ಸಕ್ಕೆ ಒಂದು ಅರ್ಬಿನ ತೊಗೊಂಬಂದೀನಿ ರೀ. ಫುಲ್ಲ ಚಂದ ಹೊತ್ನ್ಯಾಗ ನೀರೆಲ್ಲ ಒರೆಸಿ ಅದು ಪೈಪ್ ಕುಂದ್ರಿಸಿ ಬಿಡ್ತೀನಿ ರೀ.
ಹೊಂಟ್ರಂತ್ರಿ ಅವ್ರು ಭೀ ಯಜಮಾನ್ರು ಬಂದು ಆಮೇಲೆ ಅವ್ರು ಮಾತು ನೋಡ್ತಾರೆ ರೀ. ಈಗ ನಾನು ಮೊದಲು ಸದ್ಯಕ್ಕೆ ಒಂದು ಸ್ವಲ್ಪ ವರ್ಷ ಕುಂದಿರ್ತೀನಿ ಕುಂದಿರ್ಸ್ತೀನಿ ರೀ ಈಗಿನಷ್ಟಕ್ಕೆ. ಯಾಕಂದ್ರೆ ಕಡ್ಲಿಗೆ ನೀರು ಹೋಗ್ಬೇಕು ರೀ ಮೊದ್ಲು, ಯಾಕಂದ್ರೆ ಹೂವಿಗೆ ಬಂದದ ಈಗಷ್ಟು ನೀರು ಬಿಡ್ಲಿಕ್ಕೆ ಅಂತಂದ್ರೆ ಕಡ್ಲಿ ಬರಾಬರಿ ಆಗಂಗಿಲ್ಲ. ಹಾಗಾಗಿ ಈಗ ಮೊದ್ಲ ಮೋಟ್ರ್ ಚಾಲು ಮಾಡ್ತೀನಿ ರೀ, ಇದು ಒಂದು ಸ್ವಲ್ಪ ಕುಂದ್ರಿಸ್ಬಿಟ್ಟು.
ಈಗ ನೋಡಿರಿ ನಾನು ಇಲ್ಲಿ ಕಡ್ಲಿ ಹೊಲಕ್ಕೆ ಬಂದೀನಿ ರೀ. ಇಲ್ಲಿ ಕಡ್ಲಿ ಪಲ್ಯ ಹುಡ್ಕೊಂಡು ಹೋಗ್ಬೇಕಂತ ಹೇಳಿ. ಆಚೆ ಕಡೆ ಕಡ್ಲಿ ಅಂತಂದ್ರೆ ಅದು ಹೂವು ಆಗ್ಯದ ರೀ, ಆದ್ರೆ ಈಚೆ ಕಡೆಗೆ ಅಂತಂದ್ರೆ ಇನ್ನು ಇದಕ್ಕೆ ಹೂವು ಆಗಿಲ್ಲ ರೀ, ಒಂದು ಸ್ವಲ್ಪ ಹಿಂಕಟ್ ಹಾಕ್ಯಾರ ಇದು ಒಂದು ಹದಿನೈದು ದಿವಸ. ಹಾಗಾಗಿ ಈಗ ನೋಡಿರಿ ಕಡ್ಲಿ ಪಲ್ಯ ಹೊಡಿಲಿಕ್ಕೆ ಬಂದದ ಇಲ್ಲಿ. ಅದಕ್ಕೆ ಸಮ್ಮು ಕರ್ಕೊಂಡು ಕಡ್ಲಿ ಉಡ್ಲಿಕ್ಕೆ ಪಲ್ಯ ಉಡ್ಲಿಕ್ಕೆ ಬಂದೀನಿ ರೀ. ಕಡ್ಲಿ ಪಲ್ಯ ಅಂತಂದ್ರೆ ಯಾರಿಗೆ ತಾನೇ ಇಷ್ಟ ಇರಂಗಿಲ್ಲ ಹೇಳ್ರಿ, ಎಲ್ಲರೂ ಇಷ್ಟಪಡ್ತಾರೆ. ಹಾಗಾಗಿ ಕಡ್ಲಿ ಪಲ್ಯ ಎರಡು ದಿವ್ಸಕ್ಕೆ ಒಂದು ಸರ್ತಿ ಆದರೂ ಹಾಗೆ ಮಾಡ್ತಿರ್ತೇವೆ ರೀ. ಅದಕ್ಕೆ ಕಡ್ಲಿ ಪಲ್ಯ ಕಡ್ಲಿಕ್ಕೆ ಬರ್ತೀನಿ ನೋಡಿರಿ ನಾನು. ನೋಡಿರಿ ಕಡ್ಲಿ ಪಲ್ಯ ಹೆಂಗೆ ಕಡ್ಲಿಕತ್ತೀನಿ ಅಂತೇಳಿ. ಕಡ್ಲಿ ಪಲ್ಯ ಕಡಿಯೋದೇನು ಕಷ್ಟ ಅಲ್ರಿ. ನಮ್ಮ ಸಮ್ಮು ಅಂತ್ರ ಬ್ಯಾಂಗ್ಡಿ ಹಿಡ್ಕೊಂಡು ನಿಂತಾನ್ರಿ ಆ ಕಡ್ಲಿ ಪಲ್ಯ ಹಾಕ್ಲಕ್ಕ. ಏನಾರೇ ಒಂದು ಕುಂಚಿಗೆ ಅದು ತರ್ಬೇಕಂತ ಅನ್ಕೊಂಡ್ರಿ, ಮತ್ತೆ ಅಲ್ಲಿ ಒಂದು ಸ್ವಲ್ಪ ಬ್ಯಾಂಗಡಿಗೆ ಒಯ್ದ್ರೈತೆ ಅಂಥೇಳಿ ಅಂದ್ರೆ ಅದೇ ಪ್ಲಾಸ್ಟಿಕ್ ಕವರ್ ತೊಗೊಂಬಂದೇವ್ರಿ. ಅದ್ರೊಳಗೆ ಕಡ್ದು ಕಡ್ದು ಹಾಕ್ಲಿಕತ್ತೀನಿ ರೀ ನಾನು. ಸಮು ತಗೋಪ ಅಂತ. ಸಮು ಅಂತಂದ್ರೆ ಬ್ಯಾಂಗಡಿ ಹಿಡ್ಕೊಂಡು ಕೂತಾನ್ರಿ ಅವ. ನನ್ನ ಕೈ ಒಳಗೆ ಒಂದು ಹಿಡಿಯಾಗೋಷ್ಟು ಕಡ್ದು ಅಂತಂದ್ರೆ ಕಡ್ದ ಮೇಲೆ ಬ್ಯಾಂಗಡಿಗೆ ಹಾಕಿ ಹಾಕಿ ಇಡ್ಲಕ್ಕೆ ಬರ್ತಂತಲತ್ತೀನಿ ರೀ. ಅವ ನೋಡ್ರಿ ಅಲ್ಲೇ ಒಂದು ಗಿಡ ಕಿತ್ಬಿಟ್ಟೆ ನೋಡ್ರಿ ಕಡ್ಲಿ ಪಲ್ಯದ. ಅವ್ನು ಕಿತ್ತು ಪಡಪ ಅಂತ ನಾನು ಹಾಗೆ ಒಳ್ಳಕತ್ತೀನಿ ರೀ, ಅಂದ್ರೂ ಕಿತ್ಬಿಟ್ಟೆ ಅದೊಂದು ಗಿಡ. ಮತ್ತು ಈಗ ಹಾಕ್ಲಿಕತ್ತೀನಿ ನೋಡ್ರಿ. ಅಂದ್ರೆ ಒಂದು ಮುಟ್ಟಿಗೆ ಆಗುವಷ್ಟು ಇಷ್ಟ ಕಡ್ದ್ಮೇಲೆ ಪ್ಲಾಸ್ಟಿಕ್ ಕವರ್ಗೆ ಹಾಕ್ಲಿಕತ್ತೀನಿ ರೀ. ಸಮ್ಮು ಬರತಕ ಬಂದಾನ ರೀ ಹೊಲಕ್ಕೆ. ಈಗ ಮನೆಗೆ ಹೋಗ್ತೀನಿ ಮಮ್ಮಿ, ಮನೆಗೆ ಹೋಗ್ತೀನಿ ಅಂತಾನೆ. ಮನೆ ಈ ಹೊಲದಿಂದ ಒಂದು ಸ್ವಲ್ಪ ದೂರ ಆಗ್ತದೆ ರೀ. ಅದಕ್ಕೆ ಒಬ್ಬನಿಗೆ ಹೋಗ್ಲಿಕ್ಕೆ ಬರೋಂಗಿಲ್ಲ, ಬ್ಯಾಡ ಅಂತ ನಾನು ಅನ್ಲತ್ತೀನಿ ರೀ. ಅಲ್ಲಿ ಹೋಗಿ ಬಂದಾರ ಬೆಲೆಗೆ ನಿಂತಾನವ. ಇನ್ನೊಂದು ಸ್ವಲ್ಪ ಕಡಿತೀನಿ ನಿಂದ್ರಪ್ಪ ನಾನು ಅಂತ ನನ್ನ ಮತ್ತೆ ವಾಪಸ್ ಬಂದಾನ ರೀ ಹೋಗಿ. ಅದಕ್ಕೆ ಬಾಕುಳೇನು ಕೇಳಲ್ರಿ, ಒಂದು ಸ್ವಲ್ಪ ಕಡಿತೀನಿ ರೀ ಒಂದು ಜರ. ಅಂದ್ರೆ ಒಪ್ಪತ್ತಾಗೋಟ್ ಅಂತಾರಲ್ಲ ರೀ, ಹಂಗೆ ರೀ. ನಮ್ಮ ಕಡೆ ಒಪ್ಪತ್ತಾಗೋಟ್ ಪಲ್ಯ ಅಂತೇಳಿ ಕರೀತಾರೆ ರೀ. ಅಂದ್ರೆ ಒಂದು ಅಂದ್ರೆ ಒಂದು ಊಟಕ್ಕೆ ರೀ, ಒಪ್ಪತ್ತಂದ್ರೆ ಒಂದು ಊಟಕ್ಕೆ ಆಗುವಷ್ಟು ಕಡಿದ್ರೆ ಸಾಕು ರೀ. ಅದಕ್ಕೆ ಒಂದು ಊಟಕ್ಕೆ ಆಗುವಷ್ಟು ಇಷ್ಟ ಕಡ್ಲೆ ಪಲ್ಯನ ಕಡ್ಕೊದ್ಲಿಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಚಂದ ರೀ ಕಡ್ಲೆ ಪಲ್ಯ ಅಂತೂ. ಕಡಿಲಿಕ್ಕೂ ಭಾಳ ಚಂದ ಹೊಂಟದ ರೀ ಇದು. ತಡ ಭೀ ಆಗಲ್ಲ ರೀ ಇದು ಹಿಂಗೆ ಕಡ್ಲೆ ಪಲ್ಯ ಕಡಿಯೋದೇನು. ಫ್ರೆಂಡ್ಸ, ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರ ಇವತ್ತು ಅವ್ರ ಅಣ್ಣವ್ರ ಬರ್ತಡೇ ಅಂತ ರೀ. ಆ ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಅಭಿಷೇಕ್ ಅಂತ. ಅಭಿಷೇಕ್ ಅಣ್ಣ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇಲ್ಲೇ ನೋಡ್ರಿ ಮತ್ತು ನಮ್ಮ ಸಮ್ಮ ಹೋಗೋದು ಬರೋದು ಮಾಡ್ಲತ್ತಾನ. ಅಂದ್ರೆ ಅವನಿಗಂತ್ರ ಯಾವಾಗ ಮನೆಗೆ ಹೋಗ್ಬೇಕು ಯಾವಾಗ ಮನೆಗೆ ಹೋಗ್ಬೇಕಂತ ಅನ್ಸಕತ್ತದ ರೀ. ಹಾಗಾಗಿ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ತಿರ್ಗ್ಯಾಡ್ಲಕತ್ತಾನ ರೀ ಒಂದೇ ಸವನ.
ಅದ್ರಾಗ ನಮ್ಮ ಮನೆಗೆ ಇವತ್ತು ಒಬ್ರು ಅತಿಥಿ ಬರೋರು ಅದಾರ. ಅದು ಯಾರು ಅಂತಲೂ ನಾನು ಇವಾಗ ತೋರಿಸ್ತೀನಿ ರೀ ಅವ್ರು ಬಂದಾದ್ಮೇಲೆ. ಅದಕ್ಕೆ ಅವ್ರು ಬರೋಷ್ಟೊತ್ತಿಗೆ ಕಡ್ಲೆ ಪಲ್ಯ ಕಡ್ಕೊಂಡು ಹೋಗ್ಬೇಕಂತೇಳಿ ಕಡ್ಲೆ ಪಲ್ಯ ಕಡ್ಕೊಳಕತ್ತೀನಿ ರೀ ನಾನು. ಸಮ್ಮು ನೋಡ್ರಿ ಹೆಂಗೆ ತಿರ್ಗಾಡ್ಲಿಕತ್ತಾನ ಅಂತೇಳಿ. ಆ ಉಡ್ಯದೊಳಗೆ ಅವನು ಕಡ್ಲೆ ಪಲ್ಯ ಕಡ್ದು ಹಾಕೋಣನ್ರಿ ಅಂದ. ಅವನ ಅಂಗಿದ ಉಡೆ ಮಾಡ್ಯಾನ್ರಿ, ಅದು ಉಡಿ ಒಳಗೆ ಕಡ್ಲೆ ಪಲ್ಯ ಕಡ್ದು ಹಾಕ್ಲಿಕತ್ತಾನ ನೋಡ್ರಿ ಅವನು. ಕಡ್ದು ಕಡ್ದು ಒಕ್ಕಾಟ್ಲಿಕತ್ತಾನ ರೀ. ಒಂದೊಂದು ಒಂದೊಂದು ಚಂಡಿ ಕಡಿತಾನ, ಮತ್ತೊಂದು ಸ್ವಲ್ಪ ಒಕ್ಕಾಡ್ತಾನ, ಹಂಗೆ ಮಾಡ್ಲತ್ತಾನ ರೀ. ಈಗ ಸಾಕ್ರಿ ಕಡ್ಲೆ ಪಲ್ಯ ಕಡದ. ಈಗ ನಾನು ಮನೆಗೆ ಹೋಗ್ತೀನಿ ರೀ.
ಅಲ್ಲಿ ನೋಡ್ರಿ ಯಾರು ಹೊಂಟ್ರ ನಮ್ಮ ಮನಿಗೆ ಬೀಗೂರ್ ಅಂತೇಳಿ. ಹಾ ಕೂನ ಸಿಗಲ್ಗೇನ?
ಸುಮ್
ಹಾ ಮುತ್ಯ ಮನೆ ನೆಗಡಿ ಕೆಮ್ಮ ಬಂತು.
ಅಂಗಿ ಲಟ್ಟಾಗ್ಯದ.
ನಿಲ್ತಾವ ಬಕೆಟ್ನ್ಯಾಗ ಹೋದ್ ನೋಡ ಸಮ್ಮು ಅಲ್ಲಿ.
ಅವ್ರು ಊಟ ಮಾಡ್ಲತ್ತಾರ.
ಹ್ಞೂ ಮಾಲಕರು ಕರ್ದಾರ ಅವನಿಗೆ, ಹೋದವ.
ಹ್ಞೂ ನೀನು ಈಗ ಹತ್ರ ಬಂದಲ್ಲ ಜೀಪ್.
ಹಾಂ ಅವು ಬಟ್ಟೆ ಕಳ್ಸ ಕಳ್ಸ್ನ ಅಲ್ಲೇ ಕರೆದ್ರವ್ರು ಉಳ್ಳಕ್ ಅವನಿಗೆ ಬಾರೋ ಸಮ್ಮು ಅಲ್ಲತ್ತಿರೋರು ಮಾಲಕರು. ಮತ್ತು ಬಟ್ಟೆ ಕಳ್ಸ ಹೋಗದ್ ಬಾತೆ ಕರ್ಕೊಂಬಂದ.
ಬಸ್ ಈಗ ಬಂದಿತ್ತು.
ಗಂಜಿ ಕಡೆ ಬಸ್ಸಿಗೆ ಬಂದ ನೀ?
ಹ್ಞೂ ಪೂರಾ ಬೆಂಗಳೂರಿಗೆ ಏನಿಲ್ಲ, ಏನೋ ಸರ್ ರೋಡ್ ಮಾಡತ್ತಾರಂತ
ನಮ್ಮ ಮುಂಜಾ ಆಗಳತ್ ಯಾಕ ಮತ್ತೆ ಯಾಕಡೆ ಬಂದಿದಿ?
ಅಲ್ಲಿ ಬಂತು ಗಾಡಿ ತಗೊಂಡು. ಈ ಕಡೆ ಫೋನ್ ಹಿಡ್ದೆ, ಏ ಮತ್ತೆ ಇಲ್ಲಿಗೆ ಬಂದಿದ್ದು ಏಕೆ ಇಲ್ಲಿ ಹೋಗೋದ ಅಂತಂದ. ಯಾವ ಗಾಡಿ ಇಲ್ಲ, ನಾ ಬಾ ಅಂತ ಹೋಯ್ತೀನಿ ಅಂತ ಇಲ್ಲಿ ತಂದ್ಬಿಟ್ಟು ಬೆಂಗಳೂರಿಗೆ.
ಎಲ್ಲಿ ಇಲ್ತಾನ ರಿಂಗ್ ರೋಡಿಗೆ? ಅಲ್ಲಿ ಅಲ್ಲಿ ಒಳಗೆ ಬಸ್ ನಿಂದ್ರಲ್ಲ ಅವನ್ ಬೊಮ್ಮ ಜರ್ಕ
ಹ್ಞೂ ಅಲ್ಲಿ ಬಂದಾಗ ನಳ ಬಂದ ನಳ ಬಂದಾಗಿದೆ.
ರೋಡ್ ಮಾಡಕತ್ತಾರಲ್ಲ ಬಾ. ಹಾಂ ನಳ ನೀರು ಆಗ್ಯಾವ ಬಾ, ತಗೊಂಡಿದ್ದಲ್ಲ ಬಾ ಆಯ್ತು. ಶಾಮೃದ್ಧಿ ಯಾರು ಬಂದಾರೆ?
ರಾಮರೆಡ್ಡಿ ರಾಮರೆಡ್ಡಿ
ಸಮೃದ್ಧಿ ಯಾರು ಬಂದಾರೆ?
ರಾಮರೆಡ್ಡಿ
ಹಾ
ರಾಮರೆಡ್ಡಿ
ಏ ಸಮೃದ್ಧಿ ಕಿಲಾಡ್ಗ ಏ ಬಂಗಾರ ಸಮೃದ್ಧಿ
ತಾತ ನೋಡ್ತಾನೆ. ಏ ಬಾ.
ನೋಡತ್ತ ತಾತ.
ನೋಡ ಹೆಂಗ್ ಕೂತಾಳಕಿ, ನೀ ಬರಾದೆ ನೋಡ್ಲತ್ತ
ಹ್ಞೂ ಅದನ್ನ ಹಿಂಗೆ ಕೊಡ್ತೀನಿ.
ಹ್ಮ್ ಈಕಿ ಒಟ್ಟ ಸರಿ ಹೋಗಲ್ಲ ಹಿಡಿಲಾಕ.
ಹಾಯ್ ಹಾಂ ಅವ್ರ ಅಣ್ಣನ ಹತ್ರ ಹೇಳ ಅಲ್ಲ ಅಣ್ಣನ ಹತ್ರ.
ಓಡ ಓಡದೆ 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 ಓಡದೆ
ಪೊಟ್ಟಿ ಐತಿ ಹ್ಯಾಕ್ ಬರ್ತಾಳ ಅಲ್ಲಿ. ಬ ನೀವು ನೀ ಹೋಗಲ್ಲಿ ಬರ್ತಾವಡ ಅಲ್ಲಿಗೆ, ಅಲ್ಲಿಗೆ ಹೋತಾಳ ಮುಂಜಾನಾತ್ ಇಲ್ಲಿ ಬಿಟ್ಟನಂದ್ರ.
ಹ್ಞೂ ಬಂಡಿ ತೋರ್ಸಾವ ಅವ್ರಿಗೆ.
ಈಗ ಬಿಡಲ್ಲ.
ಇದು ದಾಟಿ ಹೋತಾಳ ಹೊರಸ್ ದಾಟಿ, ಇದು ಇದು ಹೊಸ್ತಲ್
ಹಾಂ ಹಾಂ
ಇದು ಒಟ್ಟು ಹೋತಾಳ ಆ ಕಡೆ.
ದಾಟಿ.
ಏ ಹಾಂ
ಯಾರು ಬಂದಾರ ಸಮೃದ್ಧಿ?
ಸುಮಿತ್ರಾಬಾಯಿ
ಎರಡು ಹಾಲು ಬಂದಾವ ಮಿಂಚಿ ಹಲ್ಲ.
ಸುಮಿತ್ರಾಬಾಯಿನೇ ಯಾವಾಗ ಅನ್ಸುತ್ತೆ.
ಹ್ಮ್
ಕೈ ಇಟ್ಟ ಅಂದೆ ಹೊಸ ಮಂದಿಗೆ ಸೀದಾ.
ಇಲ್ಲ.
ಇಲ್ಲಿ ನೋಡ್ರಿ ಅಣ್ಣ ತಂಗಿ ಇಬ್ರು ಕತ್ತಲ್ನ್ಯಾಗ ಕುಂತ ಏನ್ ಮಾಡ್ಲಕತ್ತಾರ ಕೆಲಸ. ಏನ್ ಮಾಡ್ಲತ್ತೀರ ಸಮ ಸಮೃದ್ಧಿ? ಇಲ್ಲಿ ನೋಡ್ರಿ ಅವು ನಿಂಬಿಕಾಯಿ ಉಳ್ಳಾಗಡ್ಡಿ ತಗೊಂಡ ಆಟ ಆಡ್ಲತ್ತಾಡ್ರಿ ನಮ್ಮ ಸಮೃದ್ಧಿ. ಆಕಿನ ಸಂಗಟ ನಮ್ಮ ಸಮೂನು ಆಟ ಆಡ್ಲಕತ್ತಾನ್ರಿ. ಏ ಸಮೃದ್ಧಿ ಕಿಲೋಡ್ಗೆ ಈಗ ಈಗ
ಅವ ನೋಡಿ ಹೆಂಗಿದ್ದಾನೆ.
ಓ ಸಮೃದ್ಧಿ ಈ ಕಡೆ ಬಾ ಸಮು ಕಿಲ್ ಸಮೃದ್ಧಿ.
ಬರ ಬರ. ಹ್ಮ್
ಹ್ಞೂ ಹ್ಞೂ ಉಳ್ಳಾಕ ಹೋಗಿ.
ಹ್ಮ್
ಹ್ಞೂ ಹಾಯ್ ಸಮೃದ್ಧಿ, ಹಾಯ್.
ಆ ಚರಿ ತಮ್ಮ ಆಯ್ತು ಕಿರ್ ಚರಿ ತಮ್ಮ ಆ ಚರಿ ತಮ್ಮ
ಆಚೆ ಕಡ್ದು ಒಂದು ಜುಟ್ಲ ಉಚ್ಚಿ ಬಿಟ್ಟದ್ರಿ, ಈಚೆ ಕಡ್ದು ಒಂದೇ ಅದ ರೀ ಜರ್ದ ಉಚ್ಚದ್ರಿ ಅದು ಜುಟ್ಲ ಅಂದ ಒಂದು.
ತಮ್ಮ ಚರಿ ತಮ್ಮ.